ಇವತ್ತು ಏನಾದರೂ ಒಂದು ಸರ್ಕಾರ ಮಟ್ಟದಲ್ಲಿ ಒಂದು ಕೆಲಸ ಆಗ್ಬೇಕಾದ್ರೆ ಒಂದು ಪ್ರತಿಭಟನೆ ಬೇಕೇ ಬೇಕಾಗುತ್ತೆ. ಅದೇ ರೀತಿ ಒಂದು ಮೀಡಿಯಾದಲ್ಲಿ ಪಾಸ್ ಆದಾಗ ಇದು ದೊಡ್ಡ ಇಶ್ಯೂ ಆಗಿ ಸರ್ಕಾರ ಗಮನ ಸೆಳೆಯುವಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಬಿಜೆಪಿ ಕಾರ್ಯಕರ್ತರು ಮತ್ತು ಶಾಸಕರು ನಾವು ಮಾಡಿದ್ದೀರಿ. ನೀವು ಕಾಂಗ್ರೆಸ್ ಅವರು ಏನ್ ಮಾಡಿದ್ರಿ? ಬದಲಾವಣೆ ಆಯ್ತಲ್ಲ, ಈ ಎಲ್ಲಾ ಕ್ಯಾಟಗಿರಿಯನ್ನು ನೀವು ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ, ವಾರ್ಡ್ ವಿಂಗಡಣೆಯನ್ನ ನೀವು ಮಾಡ್ತೀನಿ ಅಂತಂದ್ರೆ, ಆದ್ರೆ ಈ ಬದಲಾವಣೆ ನಿಮ್ಗೆ ಗೊತ್ತಿರ್ಲಿಲ್ವಾ? ಗೊತ್ತಿದ್ದ ತಕ್ಷಣ ನೀವು ರಿಯಾಕ್ಷನ್ ಮಾಡ್ಬೇಕಾಗಿತ್ತು, ಕಾಂಗ್ರೆಸ್ ನಾಯಕರು ಹೇಳ್ಬೇಕಾಗಿತ್ತು, ನೀವು ಹೋರಾಟ ಮಾಡ್ಬೇಕಾಗಿತ್ತು. ಅದಾದ ನಂತರ ನಮ್ಮ ಹೋರಾಟಗಳು ಮುಂದುವರೆದ ಮೇಲೆ ಮುಂದಿನ ಭಾಗವಾಗಿ ಹೋಗಿ ನೀವು ಲೆಟರ್ಸ್ ನಾವು ಕೊಟ್ಟಿದ್ದೀರಿ ಅಂತ ಹೇಳ್ಕೊಂಡಿದ್ದೀರಾ ನೀವು. ಸಂತೋಷ. ಯಲಹಂಕದಲ್ಲಿ ನೀವು ಆ ಕೆಲಸ ಒಳ್ಳೆ ಕೆಲಸ ಮಾಡಿದ್ರೆ ಅದಕ್ಕೆ ನಮ್ದು ನಿಮಗೆ ಒಂದು ಅಭಿನಂದನೆ ನಾವು ಹೇಳ್ತೀರಿ. ಅದಾದ ನಂತರ ಈಗ ಗೂಬೆ ಕೂರಿಸುವಂತ ಕೆಲಸ ಬಿಜೆಪಿ ಮೇಲೆ ಮಾಡ್ತೀರಾ ರಾಜಕೀಯ ಅಂತೇಳಿ. ಇವತ್ತು ಕೆಂಪೇಗೌಡರ ಮೇಲೆ ಅಪಾರ ಗೌರವವನ್ನು ಇಟ್ಕೊಂಡಿರೋದು ಮಾನ್ಯ ಶಾಸಕರು. ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಜನ ಏನ್ ಶಾಸಕರಿದ್ದಾರೆ, ಅದರಲ್ಲಿ ಕೆಂಪೇಗೌಡರ ಮೇಲೆ ಪ್ರಮಾಣ ವಚನ ತಗೊಂಡಿರುವಂತಹ ಏಕೈಕ ಶಾಸಕರಂದ್ರೆ ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರು ಅಂತ ಹೇಳ್ಬೋದು. ಇವತ್ತು ಇವತ್ತು ಅಭಿವೃದ್ಧಿ ವಿಚಾರ ಇರ್ಬೋದು. ಈಗ ಕಾಂಗ್ರೆಸ್ ಅವರ ವಿಚಾರ ಹೇಗಾಗ್ಬಿಟ್ಟಿದೆಯಂದ್ರೆ, ಇಲ್ಲಿ ನಮ್ಮ ಎನ್ ಎಸ್ ಭಾಗದಲ್ಲಿ ಒಂದು ಭವ್ಯವಾದಂತಹ ಒಂದು ಮಿನಿ ವಿಧಾನಸೌಧವನ್ನು ಶಾಸಕರು ಕಟ್ಟಿದ್ದಾರೆ. ಒಂದು ಹತ್ತು ವರ್ಷ ಆಯ್ತು. ಇದನ್ನ ಈ ವಿಚಾರ, ಆ ಭವ್ಯವಾದ ಕಟ್ಟಡ ವೈಟ್ ಕಲರ್ ಅಲ್ಲಿ ಇತ್ತು, ಇವರು ಅದಕ್ಕೆ ಬ್ಲ್ಯಾಕ್ ಕಲರ್ ಮಾಡ್ದಂಗೆ ಮಾಡಿದ್ರು ಈ ವಾರ್ಡ್ ವಿಚಾರದಲ್ಲಿ. ಅದನ್ನ ನಾವು ಇವ್ರಿಗೆ ತಿಳಿ ಹೇಳಿದ್ರಿ, ಹೋರಾಟ ಮಾಡಿದ್ರಿ, ನೋಡಪ್ಪ ಮಿನಿ ವಿಧಾನಸೌಧ ವೈಟ್ ಆಗಿದ್ರೇನೆ ಚೆನ್ನಾಗಿ ಕಾಣೋದು, ನೀವು ಅದನ್ನ ಬ್ಲ್ಯಾಕ್ ಯಾಕೆ ಮಾಡಿದೀರಾ, ತಗೊಳ್ರಿ ಬಣ್ಣ ವೈಟ್ ಕೊಡ್ತೀರಿ, ನೀವು ಅದಕ್ಕೆ ವೈಟ್ ಬಣ್ಣ ಹೊಡೀರಪ್ಪ ಅಂತ ಹೇಳಿದ್ರಿ. ಅದ್ರಲ್ಲಿ ಯಾರೋ ಒಬ್ರು ಮೂವರು ಇರ್ತಾರಲ್ಲ ಒಳ್ಳೆಯವರು, ಇರ್ಲಪ್ಪ ಮಿದಾ ಮಿನಿ ವಿಧಾನಸೌಧ ಬೆಳ್ಳಗೆ ಕಾಣಬೇಕು ಅಂತೇಳಿ ಆ ಪೈಂಟ್ ಅನ್ನ ಬಳದಿದ್ದಾರೆ. ಈ ಪೈಂಟ್ ಬಳದ್ಬಿಟ್ಟು ಒಂದು ವಿಚಾರ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇವತ್ತು ಮಿನಿ ವಿಧಾನಸೌಧ ನಿಂತಿರೋದು ನಾವು ಇವತ್ತು ಪೇಂಟ್ ಹೊಡೆದ್ರಲ್ಲ, ಈ ಪೇಂಟ್ ಇಂದಾನೆ ಇವತ್ತು ಮಿನಿ ವಿಧಾನಸೌಧ ನಿಂತಿದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ನ ನಾಯಕರು ಹೇಳ್ತಾ ಇದ್ದೀರಾ. ಸಾರ್ವಜನಿಕರು ಮುಟ್ಟಾಳ್ರಿರೋದಿಲ್ಲ. ಯಲಹಂಕ ಕ್ಷೇತ್ರದಲ್ಲಿ ಸಾರ್ವಜನಿಕರು ಬಹಳಷ್ಟು ಬುದ್ಧಿವಂತರಿದ್ದಾರೆ. ಇವತ್ತು ನೀವು ಹೇಳಿರೋ ರೀತಿಯಲ್ಲಿ ಬಿಜೆಪಿ ನಮ್ಮ ಶಾಸಕರು ಯಾವತ್ತೂ ಸಹ ಬೇರೆ ಹೊತ್ತಲ್ಲಿ ರಾಜಕೀಯ ಮಾಡೋದಿಲ್ಲ. ಅವರು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮಾತ್ರ ರಾಜಕೀಯ ಮಾಡುವಂತಹ ವ್ಯಕ್ತಿ ಶಾಸಕರು. ಇವತ್ತು ಕಾಂಗ್ರೆಸ್ನ ಬಹುತೇಕರು ಶಾಸಕರ ಹತ್ರ ಬಂದು ನಮಗಿಂತ ಕೆಲಸ ಆಗ್ಬೇಕಂದ್ರೆ ಅವ್ರು ಯಾರನ್ನೂ ಸಹ ಕೆಲಸ ಆಗಲ್ಲ ಅಂತ ಹೇಳುವಂಥ ವ್ಯಕ್ತಿ ಅಲ್ಲ ಅವರು.
ಯಲಹಂಕದ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿದ್ದಾರೆ. ನಾವು ಸುಮಾರು ಹದಿನೆಂಟು ವರ್ಷಗಳ ಕಾಲ ಅವ್ರ ಜೊತೆಯಲ್ಲೇ ಹೋಗ್ತಾ ಇದ್ದೀರಿ. ನಮಗೆ ಹೆಮ್ಮೆ ಇದೆ. ಇವತ್ತು ಅವ್ರು ಹೇಳ್ತಾರೆ, ಯಲಹಂಕ ನನ್ನ ಜನ್ಮಭೂಮಿ, ಇದು ನನ್ನ ಕರ್ಮಭೂಮಿ, ಎಲ್ಲವನ್ನು ಯಲಹಂಕವನ್ನ ಅಷ್ಟ್ರ ಮಟ್ಟಿಗೆ ಪ್ರೀತಿ ಮಾಡೋದನ್ನ ನಾವು ನೋಡಿದ್ದೀರಿ ಯಲಹಂಕ ಕ್ಷೇತ್ರವನ್ನ. ಅಂತ ಶಾಸಕರು ಇವತ್ತು ಚುನಾವಣೆ ಸಂದರ್ಭ ಬರ್ತಾ ಇದೆ. ಚುನಾವಣೆನ ಚುನಾವಣೆ ತರ ಮಾಡಿ, ಅದನ್ನಲ್ಲಿ ರಾಜಕೀಯ ಬರೆಸುವಂತಹ ಕೆಲಸ ಯಾರೂ ಮಾಡಬಾರ್ದು. ಇವತ್ತು ಮಾನ್ಯ ಶಾಸಕರು ಯಲಹಂಕದ ಬಗ್ಗೆ ನಾವು ನೀವು ಒಂದು ಐದು ಹೆಜ್ಜೆ ಇಟ್ಟರೆ ಅವರು ಐನೂರು ಹೆಜ್ಜೆ ಮುಂದೆ ಇಟ್ಟಿರ್ತಾರೆ. ಅವ್ರಿಗೆ ಯಲಹಂಕದ ಬಗ್ಗೆ ಇಂಚಿಂಚು ಗೊತ್ತು. ಯಲಹಂಕ ಕ್ಷೇತ್ರ ಇಲ್ಲಿಂದ ನಮ್ಮ ನೆಲಮಂಗಲ ರಸ್ತೆ ಗಂಟ ಇದೆ, ಈ ಕಡೆ ಮಾಗಡಿ ರಸ್ತೆ ಗಂಟ ಇದೆ, ಇಡೀ ಇಂಚಿಂಚು ಊರಲ್ಲಿ ಇಷ್ಟೇ ಕೆಲಸ ಆಗಿದೆ ಅಂತ ಹೇಳುವಂತಹ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್. ಇಡೀ ರಾಜ್ಯದಲ್ಲಿ ಇವತ್ತು ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇವತ್ತು ನೀವು ಇದನ್ನೆಲ್ಲ ಬಿಟ್ಟು ಇವತ್ತು ಸರ್ಕಾರ ನಿಮ್ದಿದೆ, ನಿಮಗೆ ಜನಕ್ಕೆ ಏನಾದ್ರೂ ಒಳ್ಳೇದ್ ಮಾಡ್ಬೇಕಂತ ಇದ್ರೆ ಸರ್ಕಾರದಿಂದ ಏನು ಅನುದಾನ ಬರಬೇಕು ಯಲಹಂಕ ಕ್ಷೇತ್ರಕ್ಕೆ, ಹೆಚ್ಚಾಗಿ ನೀವು ಅನುದಾನವನ್ನು ಕೊಡಿಸಿ ಯಲಹಂಕ ಕ್ಷೇತ್ರದಲ್ಲಿ ಏನಾದರೂ ಕೆಲಸ ಮಾಡೋದಕ್ಕೆ ಒಂದು ಸಾ ಪ್ರಾಮಾಣಿಕ ಪ್ರಯತ್ನವನ್ನ ನೀವು ಮಾಡಬೇಕಾಗ್ತದೆ. ಇವತ್ತು ಮಾನ್ಯ ಶಾಸಕರು ಯಾವುದೇ ಸರ್ಕಾರ ಇದ್ರು ಯಾರೋ ಮಿಸ್ ಮಿನಿಸ್ಟ್ರಿಗಳನ್ನ ಇನ್ನೊಬ್ಬರನ್ನು ಕಾಡಿ ಬೇಡಿ ಯಾರು ಕೈ ಕಾಲು ಹಿಡಿತಾರೋ ಗೊತ್ತಿಲ್ಲ, ಆದ್ರೆ ಯಲಹಂಕ ಕ್ಷೇತ್ರದಲ್ಲಿ ಇವತ್ತು ಒಳ್ಳೆಯ ಅಭಿವೃದ್ಧಿ ಆಗ್ತಾನೆ ಇದೆ. ನೀವು ಅಕ್ಕಪಕ್ಕ ಕ್ಷೇತ್ರದಲ್ಲೂ ನೋಡ್ಬೋದು, ಎಲ್ಲಿ ಯಾವ ರೀತಿ ಇದೆಯೋ ಗೊತ್ತಿಲ್ಲ, ಆದ್ರೆ ಇವತ್ತು ಗುಂಡಿ ಮುಕ್ತವಾಗಿ ಇರೋದ್ರಲ್ಲಿ ಒಂದು ಐದು ಹತ್ತು ಪರ್ಸೆಂಟ್ ಇರ್ಬೋದು, ಆದ್ರೆ ನೈಂಟಿ ಪರ್ಸೆಂಟು ಒಳ್ಳೆ ರಸ್ತೆಗಳನ್ನ ನೀವೇನಾನ ನೋಡಿದ್ರೆ ಯಲಹಂಕ ಕ್ಷೇತ್ರದಲ್ಲಿ ನೋಡ್ಬೋದು. ಈ ರೀತಿಯ ಕೆಲಸವನ್ನ ಮಾಡ್ಕೊಂಡು ಅವ್ರು ಬರ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರು ಇದರಲ್ಲಿ ರಾಜಕೀಯ ಮಾಡಬೇಡಿ. ವಾರ್ಡ್ಗಳ ವಿಚಾರದಲ್ಲಿ ಇವತ್ತು ಆಕಾಶ್ ವಾರ್ಡ್ ಬಗ್ಗೆ ಬಹಳಷ್ಟು ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಅದು ವೆಂಕಟಾಲ ವಾರ್ಡ್ ಅಂತ ಇತ್ತಲ್ಲ, ವೆಂಕಟಾಲ ವಾರ್ಡನ್ನೇ ಮುಂದುವರಿಸಬಹುದಾಗಿತ್ತಲ್ಲ, ಎಲ್ಲಾ ವಾರ್ಡು ಹೆಸರುಗಳು ಚೇಂಜ್ ಆಗಿತ್ತು, ವೆಂಕಟಾಲ ವಾರ್ಡ್ನ ಮುಂದುವರಿಸಬಹುದಾಗಿತ್ತು. ಆದ್ರೆ ಅದನ್ನ ಏರೋ ಸಿಟಿ ಅಂತ ಮಾಡಿದ್ದೀರಾ. ಅದು ಇಂಟರ್ನ್ಯಾಷನಲ್ ಏರ್ ಶೋ ನಡೀತದೆ ಯಲಹಂಕ ಅಂತ ಹೇಳ್ತಾರೆ, ನಮಗೂ ಹೆಮ್ಮೆ ಇದೆ. ಆದ್ರೆ ಇವತ್ತು ವೆಂಕಟಾಲ ಮಾರುತಿ ನಗರ ಇತಿಹಾಸ ಇದೆ, ಅಲ್ಲಿನ ಜನಗಳ ಭಾವನೆಗಳಿಗೂ ಧಕ್ಕೆ ತರುವಂತಕ್ಕೆ ನಾವು ಮಾಡಬಾರ್ದು. ಏರೋ ಸಿಟಿ ಅಂದ್ರೆ ಜನಕ್ಕೆ ಏನ್ ಗೊತ್ತಾಗ್ತದೆ ಅವ್ರಿಗೆ? ಏನೂ ಗೊತ್ತಾಗೋದಿಲ್ಲ. ಇವತ್ತು ಕಾಂಗ್ರೆಸ್ ನಾಯಕರು ನೀವು ಮಾಡಿ ಇವಾಗೆಲ್ಲ ಎರಡು ವಾರ್ಡ್ಗಳ ಹೆಸರುಗಳನ್ನ ಚೇಂಜ್ ಮಾಡಿದ್ದೀರಲ್ಲ, ಅದೇ ರೀತಿ ನಮ್ಮ ಎಂ ಎಲ್ ಎ ಅವರು ಹೇಳಿದ್ರು, ಆಯ್ತಪ್ಪ ನವೆಂಬರ್ ತಿಂಗಳಲ್ಲಿ ಏನು ಕನ್ನಡ ಅಭಿಮಾನ ಇದೆ, ಕನ್ನಡದ ಅಸ್ಮಿತೆ ಇದೆ, ನೀವು ವಾಯುಪುತ್ರ ಅಂತ ಮಾಡಿ ಯಾವ್ದಾರ ಕನ್ನಡದ ಹೆಸರನ್ನ ಇಡ್ಬೋದಾಗಿತ್ತಲ್ಲ, ಇಲ್ಲ ಮಾರುತಿ ನಗರ ಅಂತ ಇಡ್ಬೋದಾಗಿತ್ತು, ದೇವ್ರ ಹೆಸರು ಇದೆ ಅದನ್ನ ಮಾಡ್ಬೋದಾಗಿತ್ತು. ಎಲ್ಲಾ ವಾರ್ಡ್ಗಳನ್ನ ಮಾಡಿದೀನಿ ಅಂತ ನೀವು ಹೇಳ್ಕೊಂತ ಇದ್ದೀರಲ್ಲ. ಇವಾಗ ನಮ್ಮ ಹೋರಾಟ, ನಮ್ಮ ಶಾಸಕರು ಮಾಡಿರುವಂತಹ ಪ್ರಯತ್ನ ಯಾವುದೂ ಇಲ್ಲ ಅಂತ ನೀವ್ ಹೇಳ್ತೀರಾ. ನಿಮ್ಮ ಪ್ರಯತ್ನದಲ್ಲಿ ಅದು ಒಂದು ಮಾಡ್ಬೋದಲ್ಲ ನೀವು ಅಂತ ಈ ಮುಖಾಂತರ ನಿಮ್ಮನ್ನ ನಾನು ಕೇಳ್ಕೊಂತೀನಿ. ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ಮಾಡೋಣ. ಯಲಹಂಕ ಕ್ಷೇತ್ರ ಎಲ್ಲರ ಜವಾಬ್ದಾರಿ. ಕಾಂಗ್ರೆಸ್ಸು, ಬಿಜೆಪಿ, ಇನ್ಯಾವುದೇ ಪಕ್ಷದವರಾದ್ರೂ ಎಲ್ಲ ಯಲಹಂಕದಲ್ಲೇ ಇದ್ದೀರಿ. ಈ ಯಲಹಂಕ ಚೆನ್ನಾಗಿದ್ರೆ ಎಲ್ರಿಗೂ ಚೆನ್ನಾಗಿರುತ್ತೆ. ಅಂಥದ್ರಲ್ಲಿ ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಕೈ ಜೋಡ್ಸಕ್ ನೋಡಿ, ಕಾಲು ಎಳಿ ಅಂತ ಕೆಲಸ ಮಾಡಿದ್ರೆ ನೀವು ಕಾಲ್ ಕೆಳಗೆ ಇರ್ತೀರಾ ಅಂತ ಹೇಳ್ತಾ ಇವತ್ತು ಈ ವಾರ್ಡ್ಗಳ ವಿಚಾರದಲ್ಲಿ ಏನ್ ನಡೆದಿದೆ, ಅದರಲ್ಲಿ ಪ್ರಾಮಾಣಿಕವಾಗಿ ಬಿಜೆಪಿಯವರು ನಾವು ಮಾಡಿದ್ದೀರಿ ಅನ್ನೋದು ನಮಗ್ ಗೊತ್ತಿದೆ, ಸಾರ್ವಜನಿಕರಿಗೆ ಗೊತ್ತಿದೆ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ಕೆ ಎಂ ಮುರಳಿ ಅಂತೇಳಿ, ಎಸ್ ಸಿ ಮೋರ್ಚಾ ಅಧ್ಯಕ್ಷರು, ಯಲಹಂಕ.